ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಭೇಟಿ ಮಾಡಲಾಗಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಮುಂಬರ್ತಾ ಇರುವಂಥ ಕೆಲವೇ ತಿಂಗಳಲ್ಲಿ ಬರಬೇಕಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆಗಳನ್ನಾಗಿರಲಿ, ವಿಳಂಬವಾಗಿರ್ತಕ್ಕಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನಾಗಿರಲಿ, ಕ್ಷೇತ್ರದಲ್ಲಿ ಸುಮಾರು ಜನ ನನಗೆ ಅವಕಾಶ ಸಿಕ್ಕರೆ ನಾನು ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷನಾಗಿದ್ದೇನೆ. ಜಿಲ್ಲಾ ಪಂಚಾಯತಿಗಾಗಿರಲಿ, ತಾಲೂಕು ಪಂಚಾಯತಿಗಾಗಿರಲಿ, ಮತ್ತು ಗ್ರಾಮ ಪಂಚಾಯತಿ ಕೂಡ ಕೆಟಗೇರಿ ಬಂದರೆ ನಾನು ಕೂಡ ಸ್ಪರ್ಧೆ ಮಾಡುವಂಥ ಸಾಮರ್ಥ್ಯ ಹೊಂದಿದ್ದೇನೆ ಅನ್ನುವಂಥ ವಿಷಯಗಳನ್ನು ಕೂಡ ಪ್ರಸ್ತಾವನೆ ಮಾಡ್ತಾ ಇರುವಂಥ ಈ ಕ್ಷೇತ್ರದ ಕೆಲವೊಂದಿಷ್ಟು ಭಾಗದ ರಾಜಕೀಯ ಮುಂಚೂಣಿಯಲ್ಲಿ ಮತ್ತು ರಾಜಕೀಯ ವಿಷಯದಲ್ಲಿ ಇದ್ದಿರ್ತಕ್ಕಂಥ ಕೆಲವೊಂದಿಷ್ಟು ಮತದಾರರ ಮತ್ತು ರಾಜಕೀಯ ಪಡಸಾಲದಲ್ಲಿ ಕೇಳಿ ಬರ್ತಾ ಇರುವಂಥ ವಿಷಯಗಳನ್ನು ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಭೇಟಿ ಮಾಡಿರ್ತಕ್ಕಂಥ ಕ್ಷೇತ್ರ ಕಿತ್ತೂರು ಕರ್ನಾಟಕ, ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಮುಮ್ಮಿಗಟ್ಟಿ ಗ್ರಾಮ ಪಂಚಾಯತಿಯ ಮುಮ್ಮಿಗಟ್ಟಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರವಾಗಿ ಮತ್ತು ಇದಕ್ಕೆ ಹಿಂದುಗಡೆ ಅಧ್ಯಕ್ಷರವಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವರು ಮಾನ್ಯ ಶ್ರೀ ವಿಠ್ಠಲ್ ಬಂಟಿಗಿಯವರು. ಇವರ ವಿಚಾರಧಾರೆಗಳನ್ನು ಮುಂದಿನ ಬ ಮುಂದಿನ ಚುನಾವಣೆಯಲ್ಲಿ ಇಲ್ಲಿನ ಮತದಾರ ಹತ್ರ ನಾವು ಕೆಲವೊಂದಿಷ್ಟು ವಿಷಯಗಳನ್ನು ಕೇಳತಕ್ಕಂಥ ಸಂದರ್ಭದಲ್ಲಿ ವಿಠ್ಠಲ್ ಅವರು ಗ್ರಾಮ ಪಂಚಾಯತಿಗೆ ಸೀಮಿತವಾಗೋದು ಬೇಡ, ಅವರು ಮುಂದೆ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಗೆ ಮುಂದೆ ಹೋದರೆ ನಮ್ಮಂಥ ಈ ಕ್ಷೇತ್ರದ ಮತದಾರರಿಗೆ ಅನುಕೂಲ ಆಗುತ್ತೆ, ಅಭಿವೃದ್ಧಿ ಕಡೆ ಪಾತ್ರ ವಹಿಸ್ತಾರೆ ಅನ್ನುವಂಥ ವಿಷಯಗಳನ್ನು ಕೂಡ ಪ್ರಸ್ತಾವನೆ ಆಗ್ತಾ ಇದೆ. ಇವರು ಎಷ್ಟು ಸೀರಿಯಸ್ ಆಗಿದ್ದಾರೆ ಮುಂದಿನ ಜಡ್ ಪಿ ಟಿ ಪಿಗೆ, ಅಥವಾ ಮತದಾರರು ಮಾತ್ರ ಹೋ ಉತ್ಸಾಹದಿಂದಿದ್ದಾರಾ, ಅಥವಾ ಇವರಲ್ಲಿ ಕೂಡ ಏನಾದರೂ ಉತ್ಸಾಹತನ ಇದೆಯಾ, ಅಥವಾ ಮರಳಿ ಗ್ರಾಮ ಪಂಚಾಯತಿ ಬರಬೇಕಂತ ಇದ್ದಾರಾ, ಅಥವಾ ಗ್ರಾಮ ಪಂಚಾಯತಿನ ಅಂತ್ಯ ಮಾಡಬೇಕಂತ ಇದ್ದಾರಾ, ಅಥವಾ ರಾಜಕಾರಣ ಸಾಕಪ್ಪ ಅಂತ ಹೇಳಿ ಬಿಡ್ತಾ ಇದ್ದಾರಾ, ಅಥವಾ ಮತದಾರರ ಆಸೆಯ ಮೇರೆಗೆ ಜಡ್ ಪಿ ಟಿ ಪಿಗೆ ಹೋಗ್ಬಹುದಾ? ಇವೆಲ್ಲ ವಿಷಯಗಳನ್ನು ಇವ್ರ ಜೊತೆ ಚರ್ಚೆ ಮಾಡೋಣ. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಮುಮ್ಮಿಗಟ್ಟಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವಿಠ್ಠಲ್ ಅವರಿದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಈ ಸಂದರ್ಶನ ಜೊತೆಯನ್ನು ಪ್ರಾರಂಭ ಮಾಡಿಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ವಿಠ್ಠಲ್ ಸರ್, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ ಸರ್.
ಸುಮಾರು ಹತ್ತತ್ರ ಒಂದೂವರೆ ವರ್ಷ ಆಗಿರ್ಬೋದು ನಮ್ಮ ನಿಮ್ಮ ಭೇಟಿ.
ಹೌದು ಸರ್.
ಲಾಸ್ಟ್ ಟೈಮ್ ಲೋಕಸಭೆ ಚುನಾವಣಾ ಸಂದರ್ಭದಲ್ಲಿ ನಾವು ಭೇಟಿ ಮಾಡಿದ್ರಿ, ಈಗ ನಾವು ಭೇಟಿ ಮಾಡ್ತಾ ಇದ್ದೀವಿ.
ಹ್ಞೂ ಸರ್.
ನನ್ನ ಮೊದಲನೇ ಪ್ರಶ್ನೆ ಬರೋದಕ್ಕಿಂತ ಪೂರ್ವಕವಾಗಿ ನಾನು ಸ್ವಲ್ಪ ನಿಮ್ಮ ವೈಯಕ್ತಿಕ, ನಿಮ್ಮ ಸಮಾಜ ಸೇವೆ, ನೀವು ಬರ್ತಾ ಇರೋ ಬಂದಿರತಕ್ಕಂಥ ರಾಜಕಾರಣ, ಈ ವಿಷಯಗಳ ಬಗ್ಗೆ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹಾಂ ಸರ್. ಹ್ಞೂ.
ಎಲ್ಲಿಂದ ನಿಮ್ಮ ಸಮಾಜ ಸೇವೆ ಪ್ರಾರಂಭವಾಯಿತು, ಎಲ್ಲಿಂದ ನಿಮ್ಮ ರಾಜಕಾರಣಕ್ಕೆ ತಾವು ಹೆಜ್ಜೆ ಇಟ್ಟು, ಯಾವಾಗಿಂದ?
ನಾನು ನಿಮ್ಮ ನನ್ನ ಸಮಾಜ ಸೇವೆಯ ಬಗ್ಗೆ ಕುರಿತಾಗಿ ಹೇಳ್ಬೇಕಂದ್ರೆ ಸರ, ನಾನು ಎಮ್ ಎನ್ ಸಿ ಕಂಪನಿಯೊಳಗೆ ಹದಿನೆಂಟು ವರ್ಷ ಕೆಲಸ ಮಾಡಿದ್ದೀನಿ ಸರ, ನೌಕರಿ ಮಾಡಿದ್ದೀನಿ. ಆವಾಗ ನಾನು ಆ ಒಂದು ಇದ್ರೊಳಗೆ ಒಂದು ನಮ್ಮ ಆಲ್ ಓವರ್ ಇಂಡಿಯಾ ಫೆಡ್ರೇಷನು ನಮ್ಮದು ಬ್ರೂಕ್ ಬಾಂಡ್ ಲಿಪ್ಟನ್ ಎಂಪ್ಲಾಯೀಸ್ ಯೂನಿಯನ್ ಅಂತೇಳಿ ಒಂದು ಫೆಡ್ರೇಷನ್ ಸರ. ಆ ಒಂದು ಇದ್ರೊಳಗೆ ನಾನು ಆಲ್ ಓವರ್ ಇಂಡಿಯಾದ್ದು ಒಂದು ಮೆಂಬರಾಗಿ, ಒಂದು ಅಸೋಸಿಯೇಷನ್ ಮೆಂಬರಾಗಿ ಹಾಗೂ ನಮ್ಮ ಧಾರವಾಡ ಯೂನಿಟಿದ್ದ ಒಂದು ಜನರಲ್ ಸೆಕ್ರೆಟ್ರಿಯಾಗಿ ಕೆಲಸ ಮಾಡಿದ್ರಿಂದ ನಾನು ಸಂಘಟನೆಯೊಳಗೆ ಮುಂಚೂಣಿಯಲ್ಲಿದ್ದರಿಂದ ಸ ಅಂದ್ರೆ ನಮ್ಮ ಒಂದು ಪರಿವಾರ ಅಂತ ಏನಂತೀವಿ ಸರ್, ಎಂಪ್ಲಾಯೀಸ್ದು ಅವರು ಎಲ್ಲ ಸಮಸ್ಯೆಗಳ ಹಾಂ ಒಕ್ಕೂಟದ ಸಮಸ್ಯೆಗಳನ್ನು, ಅವ್ರದ್ದು ಏನೇ ಯಾವುದೇ ತೊಂದರೆಗಳನ್ನು ಅವನ್ನ ಪರಿಹರಿಸುವಲ್ಲಿ ನಾ ಕಾರ್ಯನಿರತರವಾಗಿದ್ದು ಇರೋದ್ರಿಂದ ನನಗೆ ಅಲ್ಲಿಂದ ಟಚ್ ಸಿಕ್ತು.
ಹ್ಞೂ ಒಕ್ಕೂಟ
ಏನಾಯ್ತು ಸರ್, ಅನಿವಾರ್ಯ ಕಾರಣದಿಂದ ನಮ್ಮದು ಇಲ್ಲಿದ್ದು ಯೂನಿಟ್ ಶಿಫ್ಟ್ ಆಗಿತ್ತು ಬೇರೆ ಕಡೆ. ನಾನು ಆ ಟೈಮ್ದಾಗ we are S ತೊಗೊಂಡು ನಾನು ಹೊರಗಡೆ ಬಂದೆ ಸರ್. ಬಂದಮೇಲೆ ನನಗೆ ಇಲ್ಲಿ ಜನ ನನ್ನ ಕೆಲವೊಂದಿಷ್ಟು ಫೀಡ್ಬ್ಯಾಕ್ ತಿಳ್ಕೊಂಡಿದ್ರು ಸರ್. ಬ್ಯಾಕ್ ಇಂಡಸ್ಟ್ರೀಸ್ ಇರೋದ್ರಿಂದ ನಾ ಯಾವ ಥರ ವರ್ಕ್ ಮಾಡಿದ್ದೀನಿ, ಯಾವ ಥರ ಪ ಜನಹಿತವಾಗಿ ಕೆರ ಕೆಲಸ ಮಾಡ್ತೇನೆ ಅಂತ ಅವರು ಗುರುತಿಸಿದ್ರು. ಆ ಒಂದು ನಿಟ್ಟಿನಲ್ಲಿ ನನಗೆ ಅವಾಗ ಎಲೆಕ್ಷನ್ ಟೈಮ್ ಬಂತು ಸರ್ ನಮ್ಮ ಗ್ರಾಮ ಪಂಚಾಯತಿದು.
ಯಾವ ಇಸ್ವಿ ಸರ್ ಇದು?
ಇದು ಎರಡು ಸಾವಿರದ ಇಪ್ಪತ್ತರಾಗ ನಮ್ಮದು ಗ್ರಾಮ ಪಂಚಾಯತಿ ಎಲೆಕ್ಷನ್.
ಇಪ್ಪತ್ತು ಇಪ್ಪತ್ತೊಂದರಲ್ಲಿ
ಎರಡು ಯಾ ಸರ್, ಎರಡು ಸಾವಿರದ ಇಪ್ಪತ್ತರ ಡಿಸೆಂಬರ್ ಮೂವತ್ತೊಂದಕ್ಕೆ ಎಲೆಕ್ಷನ್ ಐತೆ ಸರ್.
ಎರಡು ಸಾವಿರದ ಇಪ್ಪತ್ತು ಡಿಸೆಂಬರ್ದಲ್ಲಿ ನಾಮಪತ್ರ ಸಲ್ಲಿಕೆ, ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಜನವರಿಯಲ್ಲಿ ರಿಸಲ್ಟ್.
ಅಲ್ ರಿಸಲ್ಟ್ ಸರ್.
ಹ್ಞೂ ಹ್ಞೂ
ಆ ಟೈಮ್ದೊಳಗೆ ನನಗೆ ಇಲ್ಲ, ನೀವು ನಮ್ಮ ಇದ್ರೊಳಗೆ ನೀವು ಕಾಂಟೆಸ್ಟ್ ಮಾಡಬಾರ್ದು ಅಂತೇಳಿ ನನಗೆ ಜನ ಇದನ್ನು ಮಾಡಿದ್ರು. ಸರಿ, ಅವರು ಒಂದು ವಿಚಾರಕ್ಕೆ ಅನುಗುಣವಾಗಿ ನಾನು ಈ ಫೀಲ್ಡ್ ಒಳಗೆ ಎಂಟ್ರ್ ಆದೆ ಸರ್. ಅವರು ಒಂದು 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 ಒಳ್ಳೆಯ ಅಭಿಪ್ರಾಯ ಅಂದ್ಕೊಳ್ಳಿ ಸರ್. ಅವರ ಒಂದು ಹಿತೈಷಿಯಿಂದ ನಾನು ಎಲೆಕ್ಷನ್ ಒಳಗೆ ವಿನ್ ಆಗಿ ಬಂದೆ. ಬಂದ ನಂತರ ಸ್ವಲ್ಪ ದಿನ ನಾನು ಸದಸ್ಯನಾಗಿ ಕೆಲಸ ಮಾಡಿದೆ ಸ ನಂತರ ನನಗೆ ಅಧ್ಯಕ್ಷ ಒಂದು ಪದವಿಯನ್ನು ಸ್ವೀಕಾರ ಮಾಡುವಂಥ ಭಾಗ್ಯ ಬಂತು. ನಂತರ ನಾನು ನನ್ನ ಫಸ್ಟ್ ಟೈಮ್ ಸರ್, ಯಾಕಂದ್ರೆ ರಾಜಕೀಯನೇ ಬೇರೆ, ಹೊರಗಡೆ ಸಮಾಜ ಸೇವೆಯೇ ಬೇರೆ.
ಹ್ಞೂ
ಇಲ್ಲಿ ನಾನು ನನ್ನ ಕೆಲವೊಂದು ಇಚ್ಛೆಗಳಿದ್ದವು ಸರ್. ಏನಂದ್ರೆ ನಾನು ಪರ್ಟಿಕ್ಯುಲರಾಗಿ ಹೇಳ್ಬೇಕಂದ್ರೆ ನನ್ನ ವಾರ್ಡ್ ಸಮಸ್ಯೆ ಭಾಳ ಐತೆ ಸರ್.
ಅಲ್ಲಿ ನೀರಿನ ಹ್ಞೂ ಹ್ಞೂ
ಅದು ಫಸ್ಟ್ ಬಂದ ಕೂಡಲೇ ನಾನು ಅದನ್ನು ಏನು ಎಲ್ಲಿ ಪ್ರಾಬ್ಲಮ್ ಇತ್ತು ಅದನ್ನು ಸಾರ್ಟ್ ಔಟ್ ಮಾಡಿ ಕ್ಲಿಯರ್ ಮಾಡಿ ಜನಕ್ಕೆ ಅನುಕೂಲ ಮಾಡಿಕೊಟ್ಟೆ. ನಂತರ ಅದೇ ರೀತಿ ನಾವು ಹೇಳ್ಬೇಕಂದ್ರೆ ಸರ್, ನಮ್ಮಲ್ಲಿ ನಾನು ಒಂದು ಅಧ್ಯಕ್ಷ ಇದ್ದ ಟೈಮ್ದಾಗ ನನ್ನ ಒಂದು ಭಾಗ್ಯ ಅಂದ್ಕೊಳ್ಳಿ ಸರ, ಜೆ ಜೆ ಎಮ್ ಒಂದು ಇಂಪ್ಲಿಮೆಂಟ್ ಮಾಡುವಂಥ ಸಂದರ್ಭ ಬಂತು.
ಜಲಜೀವನ ಮಿಷನ್, ಹರ್ ಘರ್ ಜಲ್.
ಹಾಂ, ಜಲಜೀವನ ಮಸಿನ ಇದು ಬಂತು ಸರ. ಎರಡು ಸಾವಿರದ ಇಪ್ಪತ್ತೆರಡರಾಗ ನಾ ಎಂಟೈರ್ ಮುಮ್ಮಿಗಟ್ಟಿನ ಒಂದು ಜಲಜೀವನ ಈ ಉದ್ದೇಶವನ್ನು ಇಂಪ್ಲಿಮೆಂಟ್ ಮಾಡೋಕೆ ಅನುಕೂಲ ಆಯ್ತು ಸರ ಯೋಜನೆಯನ್ನು.
ಹ್ಞೂ
ನಂತರ ಅದೇ ರೀತಿ ನಮ್ಮ ನಮ್ಮ ಬ್ಯಾಕ್ ಇಂಡಸ್ಟ್ರೀಯಲ್ಲಿ ಕೆಲವೊಂದು ಈ ಟಾಟಾ ಹಿಟಾಚಿಯವರು ಇರ್ಬೋದು ಸರ. ಅವರು ನಮ್ಗೆ ಅವರು ತಮ್ಮ ಸಿ ಎಸ್ ಆರ್ ಇದ್ರೊಳಗೆ ಫಂಡ್ ಒಳಗೆ ನಮಗೆ ಸ್ಕೂಲ್ ಒಳಗೆ ಒಂದೆರಡು ಸ್ಕೂಲನ್ನು ನಾವು ರಿಕ್ವೆಸ್ಟ್ ಮಾಡಿದೆ, ಒಂದು ರೂಮ್ ಕಟ್ಟಿಸ್ಕೊಡಿ ಸರ್ ಅಂಥೇಳಿ.
ಹ್ಞೂ
ಅವ್ರನ್ನೂ ಒಂದು ಎರಡು ರೂಮ್ ಕಟ್ಟಿಸ್ಕೊಟ್ರು ಸರ. ಆ ಟೈಮ್ ಮೀನ್ವೈಲ್ ಏನಾಯ್ತು ಸರ, ಅಲ್ಲಿ ದೊಡ್ಡ ಗಿಡ ಐತೆ ಸರ್. ಆ ಗಿಡ ನಾವು ಕಟಾವು ಮಾಡಲೇಬೇಕಾಗಿತ್ತು. ಆ ಕಟಾವು ಮಾಡಿ ಪರ್ಮಿಷನ್ ತೊಗೊಂಡು ಅಗೇನ್ ನಾವೊಂದು ನಮ್ಮ ಕಾಂಪೌಂಡೆಲ್ಲ ಮತ್ತೆ ಕೊಲ್ಯಾಪ್ಸ್ ಆಯಿತು. ಅಗೇನ್ ರೀಬಿಲ್ಟ್ ಮಾಡಿ ಅದನ್ನೇ ಮತ್ತೆ ಒಂದು ಸುಸಜ್ಜಿತವಾದ ಸ್ಕೂಲ್ವಾಗಿ ಪರಿವರ್ತನೆ ಮಾಡ್ಲಿಕ್ಕೆ ಅನುಕೂಲ ಆಯಿತು. ಅದೇ ರೀತಿ ನಮ್ಮೂರಿಗೆ ಹೈಸ್ಕೂಲ್ ಇರಲಿಲ್ಲ ಸರ್.
ಹ್ಞೂ
ಕನ್ನಡ ಸ್ಕೂ ಏನು ಪ್ರಾಥಮಿಕ ಶಾಲೆ ಒಳಗೆ ನಾವು ಹೈಸ್ಕೂಲ್ ಇತ್ತು. ಹೈಸ್ಕೂಲ್ ಅಂದ್ರೆ ಮಂಜೂರಾಗಿದೆ ಸರ, ಬಟ್ ಕಟ್ಟಡ ಇರಲಿಲ್ಲ.
ಹ್ಞೂ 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 ಸ್ಯಾಂಕ್ಷನ್ ಆಗಿದೆ, ಅದು ಇನ್ನೂ ಇದನ್ನು ಆಗಲಿಲ್ಲ.
ಆ ಒಂದು ನಿ ಹಾಂ ಸರ್, ಕಟ್ಟಡ ಇರಲಿಲ್ಲ. ನಾವು ಈಗ ಅದೇ ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಒಳಗೇ ಅಡ್ಜಸ್ಟ್ ಮಾಡಿಕೊಂಡು ನಾವು ಕ್ಲಾಸನ್ನು ನಡೆಸ್ತಾ ಇದ್ದೀವಿ ಸರ್.
ಹ್ಞೂ
ಈ ನಿಟ್ಟಿನೊಳಗೆ ನಾವು ನಿಮ್ಮನ್ನವರು ನಮ್ಮ ಮ ದಿವಂಗತ M L A M L A sir ಇದ್ದಾಗ ನಾವು ಈ ಥರ ನಮ್ಮದು ಸ್ಕೂಲ್ದು ಅದನ್ನ ಭಾಳ ಅರ್ಜೆಂಟ್ ಇದೆ ಅಂತ ನಾವು ಅವ್ರಿಗೆ ನಮ್ಮ ಹಿಂದಿನ ಕೆಲವೊಂದು ಹಿರಿಯರೂ ಅವ್ರಿಗೆ ಗಂಟು ಬಿದ್ದಿದ್ದರು.
ದಿವಂಗತ ಮಾಜಿ ಶಾಸಕರು.
ನಾವು ಅದೇ ಟೈಮ್ದಾಗ ಗಂಟು ಬಿದ್ದು ಅವ್ರಿಗೆ ಫಾಲೋ ಅಪ್ ಮಾಡಿ ನಾವು ಸ್ಕ ಹೈಸ್ಕೂಲ್ ಅದನ್ನು ಕಟ್ಟಡನೂ ರೀಸ್ಟಾರ್ಟ್ ಆಗಿದೆ ಸರ್. ಈ ಕಟ್ಟಡನೂ ವರ್ಕ್ ಸ್ಟಾರ್ಟ್ ಮಾಡಿದ್ದೀವಿ ಸರ.
ಹ್ಞೂ
ನಿಮ್ಮನ್ನವರ ಒಂದು ನೇತೃತ್ವದಲ್ಲೇ ಪೂಜೆಯನ್ನು ಮಾಡಿ ನಾವು ಶಂಕುಸ್ಥಾಪನೆ ಮಾಡಿ ಈಗ ಆಲ್ರೆಡಿ ಬಿಲ್ಡಿಂಗ್ ಒಂದು ಕ ಫೈನಲ್ ಸ್ಟೇಜಿಗೆ ಬಂದಿದೆ ಸರ್. ಇನ್ನೇನು ತ್ರೀ ಫೋರ್ ಮಂತ್ ಒಳಗೆ ಅದು ನಾವು ಸ್ಕೂಲ್ ಸ್ಟಾರ್ಟ್ ಅದು ಅದೇ ಬಿಲ್ಡಿಂಗ್ ಒಳಗೆ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀವಿ
ಇದು ನಿಮ್ಮ ಅಧ್ಯಕ್ಷರ ಅವಧಿಯಲ್ಲಿ.
ಅವಧಿಯಲ್ಲಿ ಸರ್.
ಎಸ್. ಹ್ಞೂ
ನಂತರ ಹೇಳ್ಬೇಕಂದ್ರೆ ನಮ್ಮದು ಗ್ರಾಮ ಪಂಚಾಯತಿ ಮೇಲ್ಗ ಮೇಲ್ಮಹಡಿ ಸರ, ಅಲ್ಲಿ ಇನ್ನೂ ಕಟ್ಟಡ ಪೂರ್ಣ ಆಗಿರಲಿಲ್ಲ ನಾವು ಬಂದಾಗ ಇದ್ದಾಗ. ಆ ಕಟ್ಟಡವನ್ನು ಪೂರ್ಣಗೊಳಿಸಿ ಅಲ್ಲಿ ನಮ್ಗೆ ಒಂದು ಏನು ನಮ್ಮ ಸಭೆಯನ್ನು ಮಾಡಲಿಕ್ಕೆ ನಮ್ಗೆ ಸರಿಯಾದ ವ್ಯವಸ್ಥೆ ಇರಲಿಲ್ಲ ಸರ್. ಈಗ ನಾವು ಅಲ್ಲಿ ಸ ನಮ್ಮದು ಸಾಮಾನ್ಯ ಸಭೆಯನ್ನು ಮಾಡಲಿಕ್ಕೆ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಮಾಡಿಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಎಲ್ಲ ಬೇಕಾದಂಥ ಫರ್ನಿಚರ್ಸು ಎಲ್ಲ ಒಂದು ಸುವ್ಯವಸ್ಥಿತವಾಗಿ ಅದನ್ನೊಂದು ಮಾಡಿಕೊಂಡ್ವಿ ಸರ್. ನಾವು ಬಂದಮೇಲೆ ಅದೊಂದು ವರ್ಕ್ ಆಯಿತು. ನಂತರ ಇನ್ನೊಂದು ಹೇಳ್ಬೇಕಂದ್ರೆ ಸರ್, ನಮಗೆ ಸೇಮ್ ನಮಗೆ ಒಂದು ಭಾಗ್ಯ ಅಂತ ಹೇಳಿದ್ನಲ್ಲ ಸರ್, ನಮ್ಗೆ ಲಾಸ್ಟ್ ಸಿ ಎಸ್ ಆರ್ ಆ್ಯಕ್ಟಿವಿಟಿಗೆ ಒಂದು ಪ್ರಾಕ್ಸರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಸರ್.
ಹ್ಞೂ
ಅವರು ನಮಗೆ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದು ಸರ್. ನಮ್ಮದು ಲೈಬ್ರರಿ ಭಾಳ ಸಣ್ಣದಿತ್ತು, ಒಂದು ಫೈವ್ ಹಂಡ್ರೆಡ್ ಸ್ಕ್ವೇರ್ ಮೀಟ್ರ್ ಒಳಗೆ ಅಷ್ಟೇ ಇತ್ತು ಸರ್. ನಾನು ಅವ್ರಿಗೆ ಬೇಡ್ಕೊಂಡಾಗ ಸರಿ ನಾನು ನಾವು ಕಟ್ಟಿ ಕೊಡ್ತೀವಿ ಅಂತ ಅವರು ನಮಗೆ ಒಪ್ಕೊಂಡ್ರು ಸರ್. ನಮ್ಮ ಹಳೇದು ಓಲ್ಡ್ ಪಂಚಾಯತಿ ಇತ್ತು ಸರ್, ಅದ್ರೊಳಗೆ ಆ ಓಲ್ಡ್ ಪ ರೀ ಅದನ್ನು ಈ ಬಿಲ್ಡ್ ಇದು ಮಾಡ್ಕೊಂಡು ಸರ್, ಇನೋವೇಷನ್ ಮಾಡ್ಕೊಂಡು ಅದರೊಳಗೆ ನಾವು ಸುಸಜ್ಜಿತ ಒಂದು ಲೈ ನಮ್ಮದು ಗ್ರಂಥಾಲಯವನ್ನು ಇದನ್ನು ಮಾಡಿದ್ವಿ ಸರ್.
ಹ್ಞೂ
ಈಗ ನಿಮ್ಗೆ ಫುಲ್ಲಿ ನಾವು ವೈಫೈ ಅದು ಕನೆಕ್ಷನ್ ಕೊಟ್ಟಿದ್ದೀವಿ ಸರ್, ಕಂಪ್ಯೂಟ್ರೈಸ್ಡ್ ಇದೆ ಸರ್. ಯಾವುದೇ ರೀತಿ ಡಿಜಿಟಲ್ ಲೈಬ್ರರಿ ಸರ್, ನಿಮ್ಗೆ ಭಾರಿ ಚೆನ್ನಾಗಿರುವಂಥ ಲೈಬ್ರರಿ, ಫರ್ನಿಚರ್ಸು ಎಲ್ಲ ಏನು ಬೇಕು ಮಕ್ಕಳಿಗೆ ಆಟಕ್ಕೆ ಆಟ ಆಡಲಿಕ್ಕೆ ಕೆ ಅಂಥವೆಲ್ಲವನ್ನೂ ಇಟ್ಟು ಈ ಒಂದು ಬೆಸ್ಟ್ ಒಂದು ನಮ್ಮ ಧಾರವಾಡ, ನಾನು ನನ್ನ ಕಂಡಂತೆ ಸರ, ಧಾರವಾಡ ತಾಲೂಕಿನಲ್ಲಿ ಎಲ್ಲಿ ಇಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೇನೆ ಸರ್.
ಹ್ಞೂ ಹ್ಞೂ
ಅಷ್ಟೊಂದು ಸುಸಜ್ಜಿತವಾದ ಒಂದು ಗ್ರಂಥಾಲಯವನ್ನು ನಿರ್ಮಾಣ ಮಾಡಿಕೊಂಡ್ವಿ.
ಸರಿ, ಈ ತಾವು ಐದು ವರ್ಷದಲ್ಲಿ ಹತ್ತತ್ರ ಇನ್ನು ಒಂದು ತಿಂಗಳಿದೆಯೋ ಎರಡು ತಿಂಗಳಿದೆಯೋ ನಿಮ್ಮ ಆಡಳಿತ ಗೊತ್ತಿಲ್ಲ, ಅದರ ಒಳಗಡೆ ನಿಮ್ಮ ಆಡಳಿತ ಡಿಸರ್ವ್ ಆಗುತ್ತೆ.
ಹಾಂ ಸರ್. ಹಾಂ ಸರ್.
ನೆಕ್ಸ್ಟ್ ಬಾಡಿ ಅಧಿಕಾರಕ್ಕೆ ಬರುವಂಥ ಸಾಧ್ಯತೆಗಳನ್ನು ಪ್ರಾರಂಭ ಆಗುತ್ತೆ.
ಹಾಂ ಸರ್.
ಇಲ್ಲಿವರೆಗೆ ಆಶ್ರಯ ಮನೆಗಳನ್ನು ಬಂದಿರತಕ್ಕಂಥ ಬೇಡಿಕೆಗಳನ್ನು ಮತ್ತು ಅದರ ಜೊತೆಯಲ್ಲಿ ಕೂಡ ಕ್ಷೇತ್ರದಲ್ಲಿ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯ, ಇದೊಂದು ಮುಮ್ಮಿಗಟ್ಟಿ ಇಂಟರ್ನ್ಯಾಷನಲ್ ಹೆಸರಾಗಿರ್ತಕ್ಕಂಥ ಮುಮ್ಮಿಗಟ್ಟಿ.
ಹಾಂ ಸರ್. ಹಾಂ.
ಯಾಕಂದರೆ ಅಂತಾರಾಷ್ಟ್ರೀಯ ಹೆದ್ದಾರಿ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕೂಡ ಇದ್ದಿರ್ತಕ್ಕಂಥ ಹೆದ್ದಾರಿ, ಕನ್ಯಾಕುಮಾರಿ ಟು ಜಮ್ಮು, ಮತ್ತು ವರ್ಲ್ಡ್ನಲ್ಲೇ ಟಾಟಾ ಅನ್ನುವಂಥ ಹೆಸರನ್ನು ಒಂದು ಒಂದು ಟಾಟಾ ಇಂಡಸ್ಟ್ರಿ ಕೂಡ ಬಂದಿದೆ.
ಹಾಂ.
ಮತ್ತು ಬೇರೆ ಬೇರೆ ಇಂಡಸ್ಟ್ರಿ ಮತ್ತು ಹೈಕೋರ್ಟು ಕೂಡ ಇಲ್ಲೇ ಬೇಲೂರಿನಲ್ಲಿ ಕೂಡ ಇರೋದ್ರಿಂದ, ಬೇಲೂರು ಮತ್ತು ಮುಮ್ಮಿಗಟ್ಟಿಯಲ್ಲಿ ಇರೋದ್ರಿಂದ ಈ ಹೆಸರನ್ನು ಕೂಡ ಸೃಷ್ಟಿಯಾಗಿದೆ.
ಹ್ಞೂ.
ಆದರೂ ಕೂಡ ಈ ಗ್ರಾಮದಲ್ಲಿ ಬ ಬರಬೇಕಾಗಿರ್ತಕ್ಕಂಥ ಸೌಲಭ್ಯ, ಆಶ್ರಯ ಮನೆಗಳನ್ನು ಎಷ್ಟು ಬಂದಿದ್ದಾವೆ, ಎಷ್ಟು ಸತಿ ಅರ್ಜಿ ಕೊಟ್ಟಿದ್ರು ಸರ್ ನೀವು?
ಸರ್, ನಾನು ಹೇಳ್ಬೇಕಂದ್ರೆ ಪ್ರತಿ ವರ್ಷ ಸರ್ಕಾರ ಆಶ್ರಯ ಮನೆ ಯೋಜನೆ, ಆಶ್ರಯ ಮನೆಗಳನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ.
ಹ್ಞೂ
ನಾನು ಬಂದು ಯಾ ಒಂದು ನೆಕ್ಸ್ಟ್ ಇಯರ್ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಟೂ ಒಳಗೆ ಸರ್ ಕೆಲವೊಂದಿಷ್ಟು ಮನೆ ಬಂದವು ಸರ್. ಅದರ ನಂತರ ನಮ್ಮಲ್ಲಿ ಸ್ಟೇಟ್ ಗೌರ್ಮೆಂಟಿಂದ ಯಾವುದೇ ಮನೆಗಳು ಬಂದಿಲ್ಲ ಸರ್. ನಮ್ಮ ಪ್ರಧಾನಮಂತ್ರಿ ಆವಾಸ ಯೋಜನೆ ಒಳಗೆ ಟೂ ಟೈಮ್ಸ್ ಎರಡು ಟೈಮು ಮನೆಗಳು ಬಂದಿದೆ ಸರ್.
ಹ್ಞೂ ಹ್ಞೂ
ಇನ್ನು ಉಳ್ಕಿದೆ ನಮ್ಮದು ಡಿಮ್ಯಾಂಡ್ ನೋಡಿದ್ರೆ ಸರ್ ಏನಾಗಿದೆ, ಭಾಳ ಇದೆ ಮನೆಗೆ. ಜನಸಂಖ್ಯೆ ಏನಾಗಿದೆ ಅಂದ್ರೆ ಬ್ಯಾಕ್ ಇಂಡಸ್ಟ್ರೀಸ್ ಇರೋದ್ರಿಂದ ಹೊರಗಡೆ ಸ್ಟೇಟ್ನಿಂದ ಬಂದಂಥ ಜನ ಸ ಜನರು ಇಲ್ಲೇ ನಮ್ಮಲ್ಲೇ ವಾಸ ಮಾಡ್ತಾಯಿದ್ದಾರೆ. ನಿಮ್ಗೆ ಹೇಳ್ಬೇಕಂದ್ರೆ ನಮ್ದು ಆನ್ the record ಏನು ಶೋ ಆಗ್ತೈತಲ್ಲ ಪಾಪ್ಯುಲೇಷನ್ ಸರ, ಅದಕ್ಕಿಂತ ಡಬಲ್ ಇದೆ ಸರ್ ನಮ್ಮ ಪಾಪ್ಯುಲೇಷನ್. ಹೀಗಿರುವಾಗೆ ನಮ್ಗೆ ಮನೇದು ಸಮಸ್ಯೆನೂ ಇದೆ ಸರ. ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲಿ ಲ್ಯಾಂಡ್ ಲೂಸರ್ ಇರೋದ್ರಿಂದ ಯಾರೂ ಎಲ್ಲರಿಗೂ ಏನು ತಮ್ಮ ಮನೆ ಹೊಲದೊಳಗರ ಹೋಗಿ ನಾವು ಮನೆ ಕಟ್ಕೋಬೋದು ಅನ್ನೋದು ಇಲ್ಲ ಸರ್. ಈ ಥರ ಸ ಇದಿದೆ. ನಾವು ಏನೋ ಇದ್ದರೂ ನಮ್ಮ ಸರ್ಕಾರದ ಮೇಲೆ ಡಿಪೆಂಡ್ ಆಗಿದ್ದಾರೆ ಎಷ್ಟೋ ಜನ. ಆದ್ರಾಗ ಅವರು ಒಂದು ನಮ್ಮದು ಏನಂತಾರೆ ಎಕ್ಸ್ಪೆಕ್ಟೇಷನ್ಗಿಂತ ನಮ್ದು ಇವ್ರು ಕ ಬಿಡುಗಡೆ ಆಗೋದು ಮನೆಗಳು ಭಾಳ ಕಡಿಮೆ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಥರ ಇದೆ ಸರ್.
ಎಸ್ ಓಕೆ
ಆದ್ರೆ ಒಂದು ನಮ್ಗೆ ಅದು ಸರ್ ಇನ್ನೊಂದು ಏನು ನಮ್ಗೆ ಸೋಜಿಗದ ವಿಷಯ ಅಂದ್ರೆ, ಇಲ್ಲೇ ಧಾರವಾಡ ತಾಲೂಕಿನ ನಮ್ಮ ಅಕ್ಕಪಕ್ಕದ ಹಳ್ಳಿಗಳಾದ ನರೇಂದ್ರ, ಗರಗ, ಬೇಲೂರು ಈ ಭಾಗದ ಈ ಈ ಒಂದು ಹಳ್ಳಿಗಳಲ್ಲಿ ಮನೆಗಳು ಬಂದಾವ.
ಹ್ಞೂ
ನಾವು ಕಲಘಟಗಿ ಕ್ಷೇತ್ರಕ್ಕೆ ಇರುವುದರಿಂದ ನಮ್ಮ ಭಾಗಕ್ಕೆ ಮನೆಗಳು ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಯಾವ ರೀತಿ ಜನಕ್ಕೆ ಉತ್ತರ ಕೊಡ್ಬೇಕು ಅನ್ನೋದು ನಾವು ಕನ್ಫ್ಯೂಷನ್ ಒಳಗೆ ಬಿದ್ದಿದ್ದೇವೆ. ಯಾಕೆ ಈ ಥರ ಒಂದು ತಾರತಮ್ಯ ಮಾಡಿದ್ರು ಅನ್ನೋದು ನಮಗೂ ಗೊತ್ತಿಲ್ಲ ಸರ್.
ಮಲ್ತಾಯಿ ಧೋರಣೆ.
ಮಲತಾಯಿ ಧೋರಣೆ ಸರ್. ಒಂದು ಕಾನ್ಸ್ಟಿಟ್ಯೂಷನ್ ಒಳಗಿದೆ, ಒಂದು ಕಾನ್ಸ್ಟಿಟ್ಯೂಷನ್ ಒಳಗೆ ಮನೆ ಇಲ್ಲ.
ಹ್ಞೂ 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 ಅಂದರೆ ತಾಲೂಕಿನಲ್ಲಿ ಮನೆ ಇದೆ, ವಿಧಾನಸಭಾ ಕ್ಷೇತ್ರದಲ್ಲಿ ಮನೆ ಇಲ್ಲ.
ಇಲ್ಲ ಸರ್.
Yes, okay. ನಿಮ್ಮ ಈ ವಿಷಯಗಳ ಬಗ್ಗೆ ನಿಮ್ಮ ನಡೆ ಏನು ಸರ್?
ಹಾಂ ಸರ್. ಅಂದ್ರೆ ನಾವು ಯಾವ ರೀತಿ?
ಅಂದರೆ ಈ ಹೋರಾಟದ ಬಗ್ಗೆ, ಮತ್ತು ಈಗ ತಾರತಮ್ಯ ಆಗ್ತಾ ಇದೆ, ಮಲ್ತಾಯ ಧೋರಣೆ ಆಗ್ತಾ ಇದೆ, ಈ ವಿಷಯದ ಬಗ್ಗೆ ನಿಮ್ಮ ಮುಂದಿನ ನಡೆ ಏನು?
ಹಾಂ ಸರ್. ಹಾಂ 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 ಸರ್. ನಮ್ಮ ಮುಂದಿನ ನಡೆ ಏನಂತಂದ್ರೆ ಸರ್, ನಾವು ಈ ವಿಷಯವನ್ನು ನಮ್ಮ ನಮಗೆ ಸಂಬಂಧಪಟ್ಟಂತೆ ಎಮ್ ಎಲ್ ಎ ಅವರಿಗೂ ನಾವು ಶಾಸಕರಿಗೂ ಮುಟ್ಟಿಸುವಂಥ ಪ್ರಯತ್ನ ಮಾಡ್ತೀವಿ ಸರ. ಆದರೂ ಎಲ್ಲೋ ಒಂದು ಕಡೆ ನಮಗೆ ಜನರಿಗೆ ನಾವು ಉತ್ತರನ ಸರಿಯಾದ ಉತ್ತರ ಕೊಡೋಕೆ ನಾವು ಫೇಲ್ಯೂರ್ ಆಗಿದ್ದೀವಿ ಅಂತ ಅನ್ಸ್ತದೆ. ಯಾಕಂದ್ರೆ ತಾರತಮ್ಯ ನೀತಿಯಿಂದಾಗಿ ಈ ಥರ ರೀತಿಯಿಂದ ನಾವು ಒಂದು ಸ ಮುಜುಗರೊಳಗೆ ಒಳಪಟ್ಟಿದ್ದೀವಿ ಸರ್. ಆ ಥರ ಆಗಬಾರ್ದು ಅಂತ ಬಯಸ್ತೇವೆ ಸರ. ಬಟ್ ನಮ್ಮ ಕೈಯಂತೂ ಏನೂ ಇಲ್ಲ ಸರ್.
ಅಂತೀವಲ್ಲ, ಎಲ್ಲ ಇರೋದು ಜೀವ ಉಳಿಸೋದು, ಜೀವ ತಗೊಳ್ಳೋದು ಭಗವಂತನ ಕೈಯಲ್ಲಿ ಅಂತಾರಲ್ಲ, ಆ ರೀತಿ ಕ್ಷೇತ್ರ ಶಾಸಕ ಮತ್ತು ರಾಜ್ಯ ರಾಜ್ಯ ಸರ್ಕಾರ ಕೈಯಲ್ಲಿ.
ಹಾಂ, ಅದೇ ಸರ.
ಸರಿ, ಓಕೆ. ಇಲ್ಲಿಯವರೆಗೆ ಎಷ್ಟು ಪರ್ಸೆಂಟೇಜ್ ಅಷ್ಟು ನಿಮ್ಮ ವಾರ್ಡಿನಲ್ಲಿ ಆಗಿರಲಿ, ಈ ಮುಮ್ಮಿಗಟ್ಟಿ ಗ್ರಾಮದಲ್ಲಿ ಆಗಿರಲಿ, ಅಭಿವೃದ್ಧಿ ನಿಮ್ಮ ಈ ಚುನಾವಣಾ ಪ್ರತಿನಿಧಿಯ ಸಿಬ್ಬಂದಿಯವರು ಕೂಡಿಕೊಂಡು, ಅಂದರೆ ನಿಮ್ಮ ಈ ಟೀಮು ಮತ್ತು ಪೌರ ಕಾರ್ಮಿಕರ ಪಂಚಾಯತಿ ಸಿಬ್ಬಂದಿಯವರು ಮತ್ತು ಪಿ ಡಿ ಅವರು ನಿಮ್ಗೆ ಯಾವ ರೀತಿ ಬೆಂಬಲವನ್ನು ಕೊಡ್ತಾ ಬಂದಿದ್ದಾರೆ?
ಹಾಂ ಸರ್. ಸರ್, ನನಗೆ ಎಲ್ಲರೂ ಯಾವ ನಿಮ್ಗೆ ಒಂದು ಮಾತು ಹೇಳ್ಬೇಕಂದ್ರೆ, ನಾನು ನಾವು ಒಬ್ಬ ಊರಿನ ನಾಗರಿಕಾಗಿ ಮೊದಲು ನಾವು ಮುಮ್ಮಿಗಟ್ಟಿ ಪಂಚಾಯತಿ ನೋಡಿದ್ದಕ್ಕೂ ಈಗ ಆ ಗ್ರಾಮ ಪಂಚಾಯತಿಯ ಸದಸ್ಯನಾಗಿ ಅಧ್ಯಕ್ಷನಾಗಿ ನೋಡುವಂಥ ಒಂದು ಈ ಪ ಒಂದು ಪೀರಿಯಡನ್ನು ಕಂಪೇರ್ ಮಾಡಿದಾಗ ಸರ, ಈಗ ಜನ ಅದು ಸಪೋರ್ಟಿವ್ ಆಗಿದ್ದಾರೆ ಸರ. ಪಂಚಾಯತಿ ಮೆಂಬರ್ಸಿಗೆ ಸಪೋರ್ಟ್ ಮಾಡ್ತಾರೆ, ಜನನೂ ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ಅವರು ನೋಡ್ತಾ ಬಂದಿದ್ದಾರೆ ಸರ್. ಈಗ ಕೆಲವೊಂದು ಈಗ ನಾವು ನೀರಿನ ಹೇಳಿದ್ದೀವಿ ಸರ, ಪವರ್ ಸಪ್ಲೈ ಇಶ್ಯೂ ಇದ್ದೀವಿ ಸರ. ಕೆಲವೊಂದು ಕಡೆ ಇಲೆಕ್ಟ್ರಿಕಲ್ ಪೋಲ್ ಇದು ಅವು ಸಮಸ್ಯೆ, ಅವನ್ನೆಲ್ಲ ರಿಮೂವ್ ಮಾಡಿಸಿ ಹೊಸ ನೀವು ಇದನ್ನು ಮಾಡಿಸಿದ್ವಿ. ಸ್ಕೂಲುದು ಹೇಳಿದ್ದೀವಿ ಸರ. ಅದೇ ರೀತಿ ಇಲ್ಲಿ ಬ್ರಿಡ್ಜ್ ಸರ್, ನಮ್ದು ಅಲ್ಲಿ ಪ್ರಾಬ್ಲಮ್ ಇತ್ತು ಸರ್. ಅದು ಬೈಪಾಸ್ ನಮ್ದು ರೋಡ್ ಕ್ರಾಸ್ ಮಾಡಿ ಹೋದ್ರೆ ಆಕ್ಸಿಡೆಂಟಲ್ ಸ್ಪಾಟ್ ಇತ್ತು ಸರ್.
ಹ್ಞೂ, ಹೌದು ಹೌದು.
ಅದು ಒಂದು ಅವಾಯ್ಡ್ ಆಯ್ತು sir. At least pedestrian under bridge ದಾಟಿ ಹೋಗಿ ಇದನ್ನ ಆಯ್ತು ಸರ್. ಸೇಫ್ಟಿ ಇಶ್ಯೂ ಒಂದು ಅದು ಕ್ಲಿಯರ್ ಆಯ್ತು ಸರ್. ಅದೇ ರೀತಿ ಇನ್ನೊಂದು ನಾನು ಹೇಳಕ್ಕೆ ಬಯಸ್ಬೇಕೇನಂದ್ರೆ ಸರ, ಮುಮ್ಮಿಗಟ್ಟಿ ನಮ್ದು ಇದು ಎರಡು ನೂರು ಸರ್ವೆ ನಂಬರ್ ಏನಿದೆಯಲ್ಲ ಸರ, ನಮ್ಮ ಮುಮ್ಮಿಗಟ್ಟಿಗೆ ಹೊಂದಿಕೊಂಡಿರುವಂಥ ಸರ್ವೆ ನಂಬರಲ್ಲಿ ಮೂವತ್ತೈದು ನಲ್ವತ್ತು ವರ್ಷದಿಂದ ಮಂಡಳ ಪಂಚಾಯತಿ ಇರುವ ಇದ್ದಾಗ ಕೆಲವೊಂದಿಷ್ಟು ಹಕ್ಕುಪತ್ರಗಳನ್ನು ಕೊಟ್ಟಿದ್ದರು ಸರ.
ಹ್ಞೂ ಹ್ಞೂ ಹ್ಞೂ
ಸರ್ವೆ ಇಲ್ಲಿ ಸರ್ವೆ ನಂಬರ್ ಗ ಸರ್ಕಾರಿ ಜಮೀನಾಗಿರೋದ್ರಿಂದ ಕೊಟ್ಟಿದ್ರು. ಎಲ್ಲ ಆಲ್ಮೋಸ್ಟ್ ಆಲ್ ಈಗ ಇದೇ ಭಾಗ ಇದ್ರೊಳಗೆ ಒಂದು ನೂರು ದೀಡ್ನೂರು ಮನೆ, ಒನ್ ಒಂದು ಒಂದು ಹೆಚ್ಚು ಕಡಿಮೆ ಒಂದೂವರೆ ನೂ ನೂರು ಮನೆಗಳು ಇದ್ದಾವೆ ಸರ. ಜನಸಂಖ್ಯೆಯೂ ಹನ್ನೆರಡೂವರೆ ಎಕರೆ ಇದೆ ಸರ. ಇದನ್ನು ನಾನು ಒಂದು ಖುಷಿಯಿಂದ ಹೇಳಕ್ಕೆ ಬಯಸ್ತೀನಿ, ಸರ್ಕಾರ ನಮ್ಮದು ಈ ಒಂದು ಸಮಸ್ಯೆಯನ್ನು ಮನ್ನಿಸಿ ಇದನ್ನು ಅವಲೋಕಿಸಿ ಇದಕ್ಕೆ ಮೊನ್ನೆ ಒಂದು ಗೆಜೆಟ್ ನೋಟಿಫಿಕೇಷನ್ ತೆಗೆದಿದ್ದಾರೆ ಸರ. ಈ ಒಂದು ನಮ್ಮದು ಸರ್ವೆ ನಂಬರ ಎರಡು ನೂರು ಏನಿದೆಯಲ್ಲ, ಹನ್ನೆರಡೂವರೆ ಎಕರೆನ ಒಂದು ಉಪಗ್ರಾಮವಾಗಿ ನಮ್ಮ ಒಂದು ಕ ವಿಕಾಸ ನಗರ ಅಂತೇಳಿ ಹೊಸದಾಗಿ ಒಂದು ವಿಕ ಗ್ರಾಮವಾಗಿ ಇದನ್ನು ಮಾಡ್ಬೇಕಂತ ಗೆಜೆಟ್ ನೋಟಿಫಿಕೇಷನ್ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ನಮ್ಮಲ್ಲಿ ಇಲ್ಲಿ ಮೂವತ್ತೈದು ನಲ್ವತ್ತು ವರ್ಷದಿಂದ ಒಂದು ಅಕ್ರಮ ಸಕ್ರಮ ಅನ್ನೋ ಒಂದು ಇದ್ರಾಗ ಏನಿತ್ತಲ್ಲ ಅದನ್ನು ನಿರ್ಮೂಲನೆ ಮಾಡಿ ಆ ಪದವನ್ನು ತೆಗೆದು ಅವ್ರು ನಮಗೂ ಸಹಿತ ಮುಮ್ಮಿಗಟ್ಟಿ ಗ್ರಾಮದ ಹಗ್ ಹಾಗೆ ನಮಗೂ ಸಹಿತ ಆದ ಬರುವಂಥ ಈ ಏನು ಗ್ರಾಮ ಠಾಣಾ ಒಳಗೆ ಬರುವಂಥ ಆಸ್ತಿಗಳಿಗೆ ಏನು ಒಂದು ಬೆಲೆ ಸಿಗ್ತದೆ, ಆ ಬೆಲೆ ನಮಗೂ ಇಲ್ಲಿ ಇರುವವರೆಗೂ ಸಿಗುವಂಗೆ ಮಾಡಿದೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ ಸರ್.
ಸರಿ ಸರ್, ಓಕೆ. ಇಷ್ಟೆಲ್ಲ ತಾವು ಕೆಲಸ ಮಾಡಿದ್ರಿ.
ಹಾಂ ಸರ್.
ನಮಗೆ ಒಂದು ಬಂದಿರತಕ್ಕಂಥ ಸುದ್ದಿಯ ಪ್ರಕಾರ ವಿಠ್ಠಲ್ ಅವರು ಮುಂದೆ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ಅವರನ್ನು ಕರ್ಕೊಂಬರಬೇಕು, ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಪಂಚಾಯತಿಯಲ್ಲಿ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ತಮ್ಮ ಊರಿಗೆ ಅಭಿವೃದ್ಧಿ ಆಗುತ್ತೆ ಅಂದರೆ ಯಾವ ಪಕ್ಷನೂ ನೋಡೋದಿಲ್ಲ, ಯಾವ ವ್ಯಕ್ತಿನೂ ನೋಡೋದಿಲ್ಲ, ನೇರವಾಗಿ ಕೆಲಸ ತರೋದ್ರಲ್ಲಿ ಎತ್ತಿದ ಕೈ ಅನ್ನೋದ ವಿಷಯಗಳನ್ನು ಕೂಡ ಮಾತಾಡ್ತಾರೆ ಜನಸಾಮಾನ್ಯರು.
ಹಾಂ ಸರ್,
ಇದರ ಬಗ್ಗೆ ತಮ್ಮ ವಿಚಾರ ಏನು ಸರ್? ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ. ಜಿಲ್ಲಾ ಪಂಚಾಯತಿ ಬಂದರೆ ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ಬೇಕಂತ ಅನ್ಕೊತಾ ಇದ್ರಿ? ತಾಲೂಕು ಪಂಚಾಯತಿ ಬಂದರೆ ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ಬೇಕಂತ ಅನ್ಕೊತಾ ಇದ್ರಿ?
ಸರ್, ಫಸ್ಟ್ ಆಫ್ ಆಲ್ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ಮೊದಲಾದರೂ ನಿಮ್ಗೆ ಹೇಳಿದೆ, ನನಗೆ ಪ ಜನನೇ ನಮಗೆ ಈ ಪಂಚಾಯತಿ ಎಲೆಕ್ಷನ್ಗೆ ನಿಲ್ಲಲಿಕ್ಕೆ ನಮ್ಮನ್ನ ಪ್ರೋತ್ಸಾಹಿಸಿದ್ದು, ಅವರ ಬೆಂಬಲವನ್ನು ಕೊಟ್ಟು ನಿಲ್ಲಿಸಿದ್ದು ಜನನೇ ಸರ. ಇನ್ನು ಮುಂದಿನ ಒಂದು ನೀವು ಸ್ಟೆಪ್ಪದ ಬಗ್ಗೆ ಹೇಳ್ತಾ ಇದ್ರಲ್ಲ ಸರ, ಆ ಘಟ್ಟಕ್ಕೆ ಹೋಗಲಿಕ್ಕೆ ಅದನ್ನ ನಿರ್ಧಾರವನ್ನು ನಮ್ಮ ಜನನ ಅವರೇನು ತಗೋತಾರ, ಅವ್ರು ತಗೊಳ್ಳುವಂಥ ನಿರ್ಧಾರಕ್ಕೆ ನಾ ಬದ್ಧವಾಗಿರ್ತೇನೆ. ಇದರಲ್ಲಿ ನನ್ನ ವೈಯಕ್ತಿಕ ಹಿತಾಸಕ್ತಿ ಏನಿಲ್ಲ. ಯಾರೇ ಬರಲಿ ಅವ್ರಿಗೆ ನಾವು ಸಪೋರ್ಟಿವ್ ಆಗಿರ್ತೀವಿ, ಮಾಡ್ತೀವಿ ಕೆಲಸ, ಅವರಿಗೆ ನಾವು ಹೊಂದಿಕೊಂಡು ಹೋಗ್ತೀವಿ. ಜನ ಏ ಇಲ್ಲ ನೀವು ನಿಲ್ಬೇಕಂತ ಇದನ್ನು ಮಾಡಿದ್ರೆ ಅವರು ಜನ ಅವರೊಂದು ನಿರ್ಧಾರದ ಮೇಲೆ ನಮ್ಮ ನಿರ್ಧಾರ ಇರ್ತದೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಸರ್.
ಸರಿ, ಅವಕಾಶ ಸಿಕ್ಕರೆ, ಯಾಕಂದರೆ ಜನಸಾಮಾನ್ಯರು ಅಷ್ಟೇ ಪ್ರಯತ್ನ ಪಡೋದಲ್ಲ, ಅದ್ರ ಜೊತೆ ನೀವು ಕೂಡ ಪ್ರಯತ್ನ ಪಡ್ತಾ ಇರಬೇಕು.
ಹಾಂ ಸರ್. ಹಾಂ ಸರ್.
ಅಂದಲ್ಲೇ ಒಂದು ಆಕಾಂಕ್ಷೆ ಅನ್ನೋಕ್ಕಿಂತ ಒಂದು ಅಭ್ಯರ್ಥಿ ಸ್ಥಾನವರೆಗೆ ಹೋಗಬಹುದು. ಅವಕಾಶ ಬಂದರೆ ನಿಲ್ಲೇಬೇಕಂತ ನಿರ್ಣಯ ಕಟ್ಕೊಂಡ್ರೆ ನಿಮಗೆ ಗ್ರಾಮ ಪಂಚಾಯತಿಯಲ್ಲಿ ಒತ್ತಾಯ ಮಾಡಿದಂಥ ರೂಪದಲ್ಲಿ ಎಲ್ಲಿಯೂ ಕೂಡ ನಿಮಗೆ ಒತ್ತಾಯದ ರೂಪ ಬಂದರೆ ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೋಬೇಕಂತ ಇಷ್ಟಪಡ್ತಾ ಇದ್ದಾರೆ?
ನಮ್ಮದು ಸರ್ ಬಂದು ಮುಗಿದ ಕ್ಷೇತ್ರಕ್ಕೆ ನಮ್ಮ ಮುಮ್ಮಿಗಟ್ಟಿ ಬರೋದರಿಂದ ಆ ಒಂದು ನಿಟ್ಟಿನಲ್ಲಿ ನಮಗೆ ಸುತ್ತಮುತ್ತಲು ಪರಿಚಯಸ್ಥರು ಇರೋದ್ರಿಂದ, ನಮ್ಮನ್ನು ಹತ್ತಿರದಿಂದ ನೋಡಿರೋದ್ರಿಂದ, ನಮ್ಮ ಬಗ್ಗೆ ಅವರು ತಿಳ್ಕೊಂಡಿರುವುದರಿಂದ, ನಮ್ಮ ಒಂದು ಫೀಡ್ಬ್ಯಾಕ್ ಏನು ನಮ್ಮ ಹಳ್ಳಿಯಿಂದ ಆ ಹಳ್ಳಿಗೆ ನಮ್ದು ಸೇರಾಗಿರ್ತದೆ ಸರ. ಯಾರು ಹೆಂಗೆ ಅನ್ನೋ ಒಂದು ಅದು ನನಗೆ ಪಾಸಿಟಿವ್ ಆಗ್ಬೋದು ಅನ್ನೋದು ಇಂಟೆನ್ಷನಲ್ಲಿ ಸರ ನಾನು ನಮ್ಮದು ಮುಗಿದ ಕ್ಷೇತ್ರದ ಬಗ್ಗೆನೇ ಹೆಚ್ಚಿಗೆ ಒಂದು ಕಾನ್ಸ್ ಇದನ್ನ ಇಟ್ಟಿದ್ದೀನಿ ಸರ್.
ಹೆಚ್ಚಿಗೆ ಕಾನ್ಸೆಪ್ಟ್ ಕೊಡೋದು. ಎಸ್, ಓಕೆ. ಹಾಗಾದರೆ ಮತದಾರರು ಮತ್ತು ಜನಸಾಮಾನ್ಯರು ಒಪ್ಪಿದರೆ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿ.
ಹೌದು ಸರ್.
ಗ್ರಾಮ ಪಂಚಾಯತಿಯಲ್ಲಿ ಪಕ್ಷ ಬರೋದಿಲ್ಲ, ಪಕ್ಷಾತೀತವಾಗಿರ್ತೀರಿ. ಗ್ರಾಮ ಪಂಚಾಯತಿ ಹೊಚ್ಚಲದ ಹೊರಗೆ ಬಂದ ತಕ್ಷಣ ನಿಮ್ಮ ಪಕ್ಷ ಇರುತ್ತೆ.
ಹೌದು ಸರ್.
ಈಗ ಮುಂದೆ ಕೂಡ ತಾವು ಟಿಕೆಟ್ ಕೇಳೋದಾದರೆ ಏನು ಮತದಾರರ ಆಸೆ ಮೇರೆಗೆ ಇಂಡಿಪೆಂಡೆಂಟ್ ಆಗಿ ಹೋಗ್ಬೋದಾ ಅಥವಾ ಪಕ್ಷದಿಂದ ಹೋಗ್ಬೋದಾ ಸರ್?
ಸರ್, ನಾವು ಇನ್ನು ಇಲ್ಲಿವರೆಗೆ ನಾವು ನೀವು ಹೇಳ್ದಂಗೆ ಸರ, ಗ್ರಾಮ ಪಂಚಾಯತಿ ಒಳಗೆ ಯಾವುದೇ ಪಾರ್ಟಿ ಇದು ಬರಲ್ಲ ಸರ್. ಬಟ್ ಇಂಡೈರೆಕ್ಟ್ಲಿ ಯಾವುದೋ ಒಂದು ಪಾರ್ಟಿಗೆ ಸಪೋರ್ಟಿವ್ ಆಗಿರ್ತಾರೆ ಸರ್, ತಮಗೂ ಗೊತ್ತಿದ್ದಂಥ ವಿಷಯನೇ ಸರ್.
ಹೌದು ಹೌದು ಹೌದು.
ಆ ಒಂದು ನಿಟ್ಟಿನಲ್ಲಿ ಹೇಳ್ಬೇಕಂದ್ರೆ ನನಗೆ ಕೆಲವೊಂದು ಪಕ್ಷದ ಸಿದ್ಧಾಂತಗಳನ್ನು, ಒಂದು ದೇಶದ ಹಿತಾಸಕ್ತಿಯ ಬಗ್ಗೆ ಆಗಲಿ, ಯುವಕರ ಬಗ್ಗೆ ಆಗಲಿ ಇರುವ ಒಂದು ಕಳಕಳಿ ಇರುವಂಥ ಪಕ್ಷ ಅಂತ ನಾನು ಕಂಡುಕೊಂಡು ನನಗನ್ನಿಸಿದ್ದ ಪಕ್ಷ ಅಂದ್ರೆ ಬಿ ಜೆ ಪಿ ಪಕ್ಷ ಸರ್. ಈ ಒಂದು ನಿಟ್ಟಿನಲ್ಲಿ ನಾನೂ ಸಹಿತ ಇಲ್ಲಿವರೆಗೆ ಇಂಡೈರೆಕ್ಟ್ಲಿ ನಾನು ಬಿ ಜೆ ಪಿ ಕಾರ್ಯಕರ್ತನಾಗಿ ಕೆಲಸನೂ ಮಾಡಿದ್ದೇನೆ. ಆ ಒಂದು ನನಗೆ ಆ ಪಕ್ಷದ ಸಿದ್ಧಾಂತನೂ ನನಗೆ ಒಂದು ಮೆಚ್ಚುಗೆ ಆಗಿರೋದ್ರಿಂದ ಆ ಪಕ್ಷದಲ್ಲೇ ನಾನು ಕಾಂಟೆಸ್ಟ್ ಮಾಡ್ಬೇಕಂತ ಒಂದು ಆಸೆ ಇದೆ ಸರ.
ಸಿಕ್ಕರೆ
ಇನ್ನು ಉಳ್ಕಿದ್ದು ಒಂದೇಳೆ ಸಿಗಲಿಲ್ಲ ಅಂತಂದ್ರೆ ಅದು ಜನ ಏನು ತೀರ್ಮಾನ ಮಾಡ್ತಾರೆ, ಅದು ಸ್ವತಂತ್ರವಾಗಿ ನಿಲ್ಲಬೇಕು ಬೇಡ ಅನ್ನೋದು ಲೆಫ್ಟ್ ಟು the ಪಬ್ಲಿ ಅವರ ಪಬ್ಲಿಕ್ ಸರ್.
ಅದು ಎರಡನೇ ವಿಷಯ, ಆವಾಗಿನ ಸಮಯ, ಆವಾಗಿನ ಸಂದರ್ಭ,
ಆವಾಗಿನ ಹಾಂ ಸರ್, ಆವಾಗಿನ ಸಂದರ್ಭ, ಆವಾಗಿನ ಹಾಂ ಸರ್.
ಸಮಯಕ್ಕೆ. ಎಸ್, ಓಕೆ. ಜಿಲ್ಲಾ ಪಂಚಾಯತಿ ಕ್ಷೇತ್ರ ಕಡೆ ಮುಖ ಆಗ್ತಾ ಇದೆ.
ಹ್ಞೂ
ಯಾವ ಅಭಿವೃದ್ಧಿ ಕನಸುಗಳನ್ನು, ಯಾವ ಅಭಿವೃದ್ಧಿ ಯೋಜನೆಗಳನ್ನು ಇಟ್ಕೊಂಡು ಕ್ಷೇತ್ರ ಕಡೆ ಹೋಗ್ತಾ ಇದ್ದೀರಾ ಸರ್ ನೀವು?
ಸರ್, ನಾನು ಒಂದು ವಿಷಯ ನಿಮಗೆ ಹೇಳಕ್ಕೆ ಬಯಸ್ತೇನೆ. ಏನಂದ್ರೆ ಸರ, ಫಸ್ಟ್ ನನ್ನ ಗ್ರಾಮ ಪಂಚಾಯತಿಗೆ ಆಯ್ಕೆಯಾಗಿ ಬಂದಾಗ, ಆಯ್ಕೆಯಾಗಿ ಬರುವಾಗ ಇಲ್ಲಿದ್ದ ವಸ್ತುಸ್ಥಿತಿ, ಪರಿಸ್ಥಿತಿ, ಸಮಸ್ಯೆಗಳು ಏನು ಅನ್ನೋದು ನಮ್ಗೆ ಗೊತ್ತಿರಲ್ಲ ಸರ್. ಇಲ್ಲಿ ಬಂದ್ಮ್ಯಾಗ ನಾವು ಫೀಲ್ಡಿಗೆ ಇಳಿದಾಗ ಯಾವ ಏರಿಯಾದಾಗ ಯಾವ ಥರ ಸಮಸ್ಯೆ ಇದೆ ಏನು ಅನ್ನೋದು ನಮ್ಮ ಮನವರಿಕೆ ಆಗ್ತದೆ ಸರ್. ಆ ಸಮಸ್ಯೆಗಳನ್ನು ನಾವು ಪರಿಹರಿಸುವಲ್ಲಿ ನಾನು ಇಲ್ಲಿವರೆಗೆ ಕೆಲಸ ಮಾಡಿದ್ದೀನಿ ಸರ್. ಅದೇ ನಿಟ್ಟಿನಲ್ಲಿ ನಾನು ಜಡ್ ಪಿ ಇರ್ಬೋದು ಅಥವಾ ಟಿ ಪಿ ಇರ್ಬೋದು ಸರ್, ಅಲ್ಲಿಗೆ ಹೋದಾಗ ಯಾವ ಊರಲ್ಲಿ ಯಾವ ಇದ್ರೊಳಗೆ ಏನೇನು ತೊಂದರೆ ಇದೆ ಅನ್ನೋದು ನಾವು ಗಮನಕ್ಕೆ ತೊಗೊಂಬಂದು ಆ ಸಮಸ್ಯೆಗಳನ್ನು ಮೊದಲು ಬಗೆಹರಿಸೋದ್ರ ಕಡೆ ಲಕ್ಷಣ ಕೊಡ್ತೇವೆ ಹೊರತು ಸರ ಅಡ್ಮಿನಿಸ್ಟ್ರೇಷನ್ ಕಡೆ ನಮ್ಮದು ಇದಿಲ್ಲ ಸರ್.
ಕ್ಷೇತ್ರ
ನಂತರ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಅದನ್ನು ಸಮಸ್ಯೆಗಳನ್ನು ಅಡ್ಮಿನಿಸ್ಟ್ರೇಷನ್ ಲೆವೆಲ್ದಾಗ ತಂದು ಆ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ಬೇಕನ್ನೋದು ನನ್ನ ಉದ್ದೇಶ ಸರ್. ಯಾಕಂದ್ರೆ ನಾವು ಸಡನ್ನಾಗಿ ಈಗ ನಾವು ಏನೋ ಒಂದು ಗುರಿ ಇಟ್ಕೊಂಡು ಹೋಗ್ಬೇಕನ್ನ ಅನ್ನೋದು ಏನಿಲ್ಲ ಸರ್. ಯಾಕಂದ್ರೆ ಗುರಿ ಅಂತಂತಂದ್ರೆ ಅಲ್ಲಿ ನಾವು ವಾಸ್ತವವಾಗಿ ನೋಡಿದಾಗ ನಮ್ಗೆ ಸ ಗೊತ್ತಾಗ್ತದೆ ಸರ್. ಇಲ್ಲಿವರೆಗೆ ನಾವು ಆ ಒಂದು ಏನದು ಪಾಯಿಂಟ್ ಆಫ್ ವ್ಯೂ ಇದ್ರೊಳಗೆ ನಿಂತು ನಾವು ನೋಡಿಲ್ಲ ಸರ್. ಜಡ್ ಪಿ ಅವ್ರಿಗೆ ಏನಿರ್ತಾವೆ, ಅವ್ರ ಸಮಸ್ಯೆಗಳನ್ನು ಅವ್ರು ಯಾವ ಯಾವ ವರ್ಕ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮಗೆ ಅಷ್ಟೊಂದು ಇದಿರಲಿದ್ರಿಂದ ಆ ಸ್ಥ ಇದಕ್ಕೆ ಹೋದಾಗ ಆ ಒಂದು ಕ್ಷೇತ್ರದಲ್ಲಿರುವಂಥ ಸಮಸ್ಯೆಗಳನ್ನು ಏನೇನು ಅದಾವೆ, ಯಾವುದು ನೀಡ್ ಐತಿ, ಆ ಅವಕ್ರಿಗೆ ಅನುಗುಣವಾಗಿ ನಾವು ಪಟ್ಟಿ ಮಾಡಿಕೊಂಡು ಆದಷ್ಟು ಜಲ್ದಿ ನಾವು ಅವನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನೋ ಒಂದು ಆಂಬಿಷನ್ನ ಇಟ್ಕೊಂಡಿದ್ದೀನಿ ಸರ್.
ಹ್ಞೂ ಎಸ್, ಓಕೆ. ನಾನು ಸಮಯದ ವಿಚಾರ ಮಾಡುತ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ನನ್ನ ಕೊನೆಯ ಪ್ರಶ್ನೆ, ಈ ಮೊಗುದು ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಮುಮ್ಮಿಗಟ್ಟಿ ಆಗಿರಲಿ, ಸುತ್ತಮುತ್ತಲ ಹಳ್ಳಿಯಲ್ಲಿ ಆಗಿರಲಿ, ಎಷ್ಟು ಜನರಿಗೆ ಉದ್ಯೋಗದ ಕೊರತೆ ಇದ್ದಂಥ ಸಂದರ್ಭದಲ್ಲಿ ಯುವತಿಯರಿಗೆ, ಯುವ ಯುವಕರಿಗೆ ಇಲ್ಲಿಯ ಇಂಡಸ್ಟ್ರಿಯಲ್ಲಿ ತಮ್ಮ ಒಂದು ಲೆಟರ್ ಕೊಡುವ ಮುಖಾಂತರದಿಂದ ಆಗಿರಲಿ ಅಥವಾ ನಿಮ್ಮ ಒಂದು ಮಾತಿನ ಗೌರವದಿಂದ ಈ ಇಂಡಸ್ಟ್ರಿಯವರಿಗೆ ಹೇಳಿ ಕೆಲಸ ಕೊಡಿಸೋದಾಗಿರಲಿ, ಪರ್ಸ್ನಲಿ ಕೇಳ್ತಾ ಇದ್ದೇನೆ, ವಿಠಲ್ ಅವರು ಎಷ್ಟು ಜನರಿಗೆ ಆಶಾಕಿರಣವಾಗಿದ್ದಾರೆ ಉದ್ಯೋಗದಲ್ಲಿ?
ಹಾಂ ಸರ್. ಸರ್ ನಾನು
ಯಾಕಂದರೆ ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೇನೆ ಅಂದರೆ, ಎಷ್ಟೋ ಜನ ನಾನು ವಿಠಲ್ ಅವ್ರು ಅಂದ ತಕ್ಷಣ ಏನ್ರಿ ವಿಠಲ್ ಅವ್ರ ಬಗ್ಗೆ ನೀವು ಹಾಗೆಲ್ಲ ಥಿಂಕ್ ಮಾಡಬೇಡ್ರಿ, is a Vittal is a good person, ಒಂದು ಮಾತೇ ನನ್ನ ಕೆಲಸ ಸಿಕ್ಕೈತಿ, ಪಂಚಾಯತಿಗೆ ಹೋದ್ರೆ ಇಲ್ಲ ಅಂತ ಅನ್ನೋಂಗಿಲ್ಲ, ಕುಂದ್ರಪ್ಪ ಇವತ್ತಾಗೋದಿಲ್ಲ ನಾಳೆ ಮಾಡಿಕೊಡಂತ ಹೋದ್ರೆ ಸಮಾಧಾನ ಹೇಳಿ ಕಳಿಸುವವರು.
ಹಾಂ
ಹಿಂದಿನ ಪಂಚಾಯತಿ ಮೆಂಬರ್ ನೋಡಿದ್ವಿ, ಏ ಬರೋಗ ನೋಡೋಣ ಮಾಡೋಂತಾರೆ ಅನ್ನೋಂಥ ರೂಪದಲ್ಲಿ ಹೇಳ್ತಾರೆ. ಅದನ್ನೇ ಇದನ್ನ ಪರ್ಸ್ನಲಿ ಕೇಳತ್ತೆ ನಾನು ನಿಮಗೆ.
ಸರ್, ನಿಮಗೆ ನಾನು ಒಂದು ವಿಷಯ ಏನು ಹೇಳಕ್ಕೆ ಬಯಸ್ತೀನಿ ಸರ. ಸರೋಜಿನಿ ನಾಯ್ಡು ವರದಿ ಒಂದು ಆಧಾರವನ್ನು ಇಟ್ಟುಕೊಂಡು ಸರ, ನಮ್ಮದು ಏನು ನಮ್ಮದು ಕನ್ನಡ ಭಾಷೆಯ ಒಂದು ಇದನ್ನು ಅಂದ್ರೆ ನಮ್ಮದು ಸ್ಥಳೀಯ ಭಾಷೆಗೆ ಅನುಗುಣವಾಗಿ ನಾವು ನೌಕರಿನ ಸಿ ಕೆಟಗೆ ಅಟ್ಲೀಸ್ಟ್ ನಮ್ಗೆ category wise A category B category ಕೊಡಲಿಲ್ಲ ಅಂದರೆ ಡಿ ಕೆಟಗರಿ ಸಿ ಕೆಟಗರಿ ಒಳಗರೆ ನಮ್ಮ ಸ್ಥಳೀಯರನ್ನು ನೇಮಕ ಮಾಡ್ಕೋಬೇಕು ಅಂಥೇಳಿ ನಾನು ಆಲ್ರೆಡಿ ನಾನು ಡಿ ಸಿ ಅವ್ರಿಗೂ ಮನವಿ ಕೊಟ್ಟಿದ್ದೇನೆ ಸರ. ಆಮೇಲೆ ನಮ್ಮ K K R D B app ಇವ್ರಿಗೆ ಸಂಬಂಧಪಟ್ಟಂಥ ಕೈಗಾರಿಕೆಗೆ ಸಂಬಂಧಪಟ್ಟ ಆಫೀಸಿಯವ್ರಿಗೂ ಲೆಟ್ರ್ ಕೊಟ್ಟಿದ್ವಿ ಸರ. ಈ ಒಂದು ನಿಟ್ಟಿನಲ್ಲಿ ಒಂದು ನಾವು ಬೃಹತ್ತರ ಒಂದು ಒಂದು ಸ್ಟ್ರೈ ಇದನ್ನು ಮಾಡಿ ನಮ್ಮ ಮನವಿಯನ್ನು ಡಿ ಸಿ ಅವ್ರಿಗೆ ಕೊಟ್ಟಿದ್ದಿದೆ ಸರ. ಆ ಒಂದು ನಿಟ್ಟಿನಲ್ಲಿ ಈಗಾದರೂ ಸಹಿತ ನಾನು ನಮ್ಮ ನನಗೆ ಸಮ ಗೊತ್ತಿರುವಂಥ ಪರಿಚಯ ಇರುವಂಥ ಫ್ಯಾಕ್ಟ್ರಿಗಳಲ್ಲಿ ಕೆಲವೊಂದಿಷ್ಟು ಜನಕ್ಕೆ ನನ್ನ ಮಾತು ಕೇಳಿ ನಾವು ಕೆಲವೊಂದಿಷ್ಟು ಜನಕ್ಕೆ ನಾವು ಅದನ್ನು ನಾವು ಹೇಳಬಾರ್ದು ಸರ. ಆದರೂ ನಮ್ಮ ಕೈಲಿ ಆದಂಥ ಪ್ರಯತ್ನ ಮಾಡಿ ಕೆಲವೊಂದಿಷ್ಟು ಜನಕ್ಕೆ ಒಂದು ಕೆಲಸವನ್ನು ಕೊಡಿಸುವಂಥ ಪ್ರಯತ್ನ ಮಾಡಿದ್ದೀನಿ ಸರ. ಒಂದು ನಿಟ್ಟಿನಲ್ಲಿ ಹೇಳ್ಬೇಕಂದ್ರೆ ಇದು ಒನ್ ಆರ್ ಟೂ ಜನ ಇಬ್ಬ ಒಬ್ಬರು ಇಬ್ಬರಿಗೆ ಕೊಟ್ಟರೆ ಪರಿಹಾರ ಅಲ್ಲ ಸರ. ಅದು ಏನಾದರೂ ನಾವು ನಮ್ಮದು ಕಂಪಲ್ಸರಿ ಸ್ಥಳೀಯವಾಗಿರುವಂಥರಿಗೆ ಇಷ್ಟು ಪರ್ಸೆಂಟ್ ನಾವು ಈ ಕೆಟಗರಿ ಒಳಗೆ ಇವ್ರಿಗೆ ಉದ್ಯೋಗ ಕೊಡಬೇಕಂತ ಸರ್ಕಾರವು ಏನಾರು ಮನಸ್ಸು ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಿದಾಗಿದ್ರೆ ನಮ್ಮಲ್ಲಿ ಸುತ್ತಮುತ್ತಲು ಇರುವಂಥ ಹಳ್ಳಿಗಳಲ್ಲಿರುವಂಥ ಯುವಕರಿಗೆ ಎಜುಕೇಷನ್ ಪಡೆದಂಥ ಅವಿದ್ಯಾವಂತರಿಗೆ ನೌಕರಿ ಸಿಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಸರ. ಏನಾಗ್ತಾಯಿದೆ ಅಂದ್ರೆ ಸರ, ಕೆಲವೊಂದಿಷ್ಟು ಇಂಡಸ್ಟ್ರೀಸವರು ಬೇರೆ ಸ್ಟೇಟ್ನಿಂದ ಬಂದು ಇಲ್ಲಿ ಅವ್ರಿಗೆ ಅವ್ರನ್ನೇ ಟ್ರಾನ್ಸ್ಫರ್ ಮಾಡ್ಕೊಂಬಂದು ರನ್ ಮಾಡೋದು, ಬೇರೆ ಅಥವಾ ಕಾಂಟ್ರಾಕ್ಟ್ ಬೇಸ್ ಮ್ಯಾಗ ವರ್ಕ್ ಮಾಡಿಸ್ಕೊಳ್ಳೋದು, ಈ ಥರ ನಿಟ್ಟಿನಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಸರ. ಇದಕ್ಕೆ ಸರ್ಕಾರ ಕಾಂಟ್ರಾಕ್ಟರಿಗೆ ಏನು ಪರ್ಸೆಂಟೇಜ್ ಕೊಟ್ಟಿರ್ತೈತೆ ಸರ. ಆ್ಯಕ್ಚುಲಿ ಮೊದಲು ನಮ್ಗೆ ತಿಳಿದಾಗೆ ಸರ, ಮೊದಲೆಲ್ಲ ಕಂಟಿನ್ಯೂ ಆಪ್ ಎಂಪ್ಲಾಯೀಸ್ ಅಂದ್ರೆ ಒಟ್ಟರು ಎಲ್ಲರನ್ನೂ ಅಪಾಯಿಂಟ್ಮೆಂಟ್ ಮಾಡ್ಕೋತಿದ್ರು. ಇವತ್ತು ಪರಿಸ್ಥಿತಿ ಹೆಂಗೆ ಬಂದಿದೆ ಅಂದ್ರೆ ತರ್ಟಿ ನಿಮಗೆ ರಿಕ್ವೈರ್ಮೆಂಟ್ ಎಂಪ್ಲಾಯ್ಮೆಂಟದ್ದು ಹಂಡ್ರೆಡ್ ಜನ ನಿಮಗೆ ಬೇಕು, ಮ್ಯಾನ್ ಪವರ್ ಬೇಕಂದ್ರೆ ತರ್ಟಿ ಪ ತರ್ಟಿ ಪರ್ಸೆಂಟ್ ಅಷ್ಟೇ ನಿಮಗೆ ತಮ್ಮ ಎಂಪ್ಲಾಯ್ಮೆಂಟನ್ನು ಕೊಟ್ಟು, ಅಂದರೆ ಕಂಪ್ನಿ ಎಂಪ್ಲಾಯ್ಮೆಂಟ್ ಕೊಟ್ಟು ಪರ್ಮನೆಂಟ್ ಎಂಪ್ಲಾಯ್ಮೆಂಟ್ ಇದ್ದವರಿಗೆ ತರ್ಟಿ ಪರ್ಸೆಂಟ್, ನಾನು ಪರ್ಮನೆಂಟ್ ಎಂಪ್ಲಾಯ್ ಅಂದರೆ ಕಾಂಟ್ರಾಕ್ಟ್ ಬೇಸ್ ಇದ್ದಾರ ಸೆವೆಂಟಿ ಪರ್ಸೆಂಟ್. ಈ ರೇಷಿಯೋ ಒಳಗೆ ಫ್ಯಾಕ್ಟ್ರೀಸ್ ರನ್ ಆಗ್ತಾಯಿದ್ದಾವೆ ಸರ್. ಈ ಒಂದು ನಿಟ್ಟಿನಲ್ಲಿ ಅಂದರೆ ಎಲ್ಲೋ ಒಂದು ಕಡೆ ನನಗೆ ಏನಾಗ್ತದೆ ಅಂದರೆ ಸರ್ಕಾರಗಳು ಸಹಿತ ಈ ಒಂದು ಕೈಗಾರಿಕೆಗಳಿಗೆ ಜಾಸ್ತಿ ಇದನ್ನು ಪ್ರಿಯಾರಿಟಿ ಅವ್ರು ಏನು ಮಾಡ್ತಾರೆ ಅಂದ್ರೆ, ನಂದು ಒಂದು ಸ್ವಂತ ಅನುಭವದ ಮಾತು ನಿಮ್ಗೆ ಹೇಳ್ಬೇಕಂದ್ರೆ ಸರ, ಇಲ್ಲಿ ಬರುವಂಥವ್ರು ಎಲ್ಲರೂ ಏನಂತಾರೆ ಪ್ರಾಫಿಟ್ ಓರಿಯೆಂಟೆಡ್ ಬಂದಿರ್ತಾರೆ ಸರ್. ಯಾರೂ ಇಲ್ಲಿ ಅವ್ರನ್ನ ಉದ್ಧಾರ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಯಾರೂ ಬಂದು ಕಂಪೇರ್ ಟು ಅದರ್ ಸ್ಟೇಟ್ ನನಗಿಲ್ಲಿ ಏನು ಬೆನಿಫಿಟ್ ಸಿಗ್ತೈತಿ, ಐ ಅಲ್ಲಿ ಏನು ಬೆನಿಫಿಟ್ ಅದನ್ನು ಇಟ್ಕೊಂಡು ಬಂದಿರ್ತಾರೆ. ಅಲ್ಲಿ ಆ ಒಂದು ನಿಟ್ಟಿನಲ್ಲಿ ಬೇರೆ ಇದ್ರೊಳಗೆ ಅಟ್ಲೀಸ್ಟ್ ಫಿಫ್ಟಿ ಫಿಫ್ಟಿ ಬೇರೆ ಸ್ಟೇಟ್ನೊಳಗೆ ಪರವಾಗಿ, ನಮ್ಮ ಎಂಪ್ಲಾಯಿ ಪರವಾಗಿ, ನಮ್ಮ ಸ್ಥಳೀಯರ ಪರವಾಗಿ ಏನು ಒಂದು ಶಾಸನಗಳನ್ನು ಮಾಡಿ ಒಂದು ಕಂಪ್ನಿ ಜೊತೆ ಬೈಂಡಪ್ ಮಾಡ್ಕೋಬೇಕು ಅನ್ನೋ ಸರ್ಕಾರ ನಿರ್ಧಾರ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಎಂಪ್ಲಾಯ್ಮೆಂಟನ್ನು ಅಟ್ಲೀಸ್ಟ್ ಆ ನಿಟ್ಟಿನಲ್ಲಿ ಹೋಗಲಿಲ್ಲ ಅಂದ್ರೆ ಒಂದು ಫಾರ್ಟಿ ಪರ್ಸೆಂಟ್ವರೆಗೆ ಎಂಪ್ಲಾಯ್ಮೆಂಟನ್ನು ಕೊಡಿಸುವಂಥ ಪ್ರಯತ್ನ ಮಾಡ್ಬೋದು ಸರ್.
Thank you, ತುಂಬ ಧನ್ಯವಾದಗಳು ವಿಠ್ಠಲ್ ಅವರೇ.
ಹಾಂ ಸರ್,
ಇಷ್ಟೊತ್ತಿನವರೆಗೆ Bharat Times media networking ತಂಡದ ಮುಖಾಂತರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಉಪಾಧ್ಯಕ್ಷರಾಗಿ ಮತ್ತು ಜನ ಮತ ಮತ ಬಾಂಧವರು ಅವಕಾಶ ಮಾಡಿಕೊಟ್ರೆ ಮುಗುದು ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ನಾನೊಬ್ಬ ಪ್ರಬಲ ಟಿಕೆಟ್ ಭಾರತೀಯ ಜನತಾ ಪಕ್ಷದಿಂದ ಆಕಾಂಕ್ಷಿಯಾಗಿದ್ದೇನೆ.
thank you sir.
ಆ ಸಮಯ ಆ ಸಂದರ್ಭದಲ್ಲಿ ಏನಾಗುತ್ತೆ ಅದು ಎರಡನೇ ವಿಷಯ. ಈಗಂಕಿ ನಾನು ಭಾರತೀಯ ಜನತಾ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷನಾಗಿದೆ ಅಂತೇಳಿ ತಾವೇನು ಇಷ್ಟೊತ್ತಿನವರೆಗೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ಸಮಯ ಹಂಚಿಕೊಂಡ್ರಿ ಮತ್ತು ಸಮಯ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಕೊನೆಯದಾಗಿ ಮುಗುದು ಜಿಲ್ಲಾ ಪಂಚಾಯತಿ ಕ್ಷೇತ್ರ ಮತದಾರರಿಗೆ ಮತ್ತು ಮುಮ್ಮಿಗಟ್ಟಿ ಗ್ರಾಮ ಪಂಚಾಯಿತಿಯ ಪ್ರತಿಯೊಂದು ಮತದಾರರಿಗೆ ಮತ್ತು ನಿಮ್ಮ ವಾರ್ಡಿನ ಮತದಾರರಿಗೆ ಮಾಜಿ ಅಧ್ಯಕ್ಷರಾಗಿ, ಹಾಲಿ ಉಪಾಧ್ಯಕ್ಷರಾಗಿ ಮತ್ತು ಮುಂಬರ್ತಂಥ ಚುನಾವಣೆಯ ಪ್ರಬಲ ಆಕಾಂಕ್ಷಿಯಾಗಿ ಕೊನೆಯದಾಗಿ ಒಂದು ಮನವಿ ಮಾಡಿಕೊಳ್ಳೋದಾದರೆ ಆ ಮನವಿ ಸಂದೇಶ ಏನಾಗಿರ್ಬೋದು ಸರ್?
ನಾನು ಜನ ಅವ್ರು ಏನು ಬಯಸ್ತಾರೆ ಸರ, ಆ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ಮೊದಲು ಅವರಾಗಿ ನಾವು ಅವರೇ ನನ್ನನ್ನು ಹುರಿದುಂಬಿಸಿ ಒಂದು ಫೀಲ್ಡಿಗೆ ತಂದಿದ್ದರು. ಅವ್ರ ಇಚ್ಛೆ ಮುಂದಿಂದು ಇದ್ದಿದ್ರೆ ಅವರು ಒಂದು ಆ ಇಚ್ಛೆಗೆ ಅನುಗುಣವಾಗಿ ನಾ ಕೆಲಸ ಮಾಡೋಕೆ ನಾನು ರೆಡಿ ಇದ್ದೇನೆ ಅಂತ ಹೇಳ್ತೇನೆ. ಇಲ್ಲಿವರೆಗೆ ನಂದು ಮುಮ್ಮಿಗಟ್ಟಕ್ಕೆ ಈ ಗ್ರಾಮಕ್ಕೆ ಮಾತ್ರ ಮೀಸಲಾಗಿತ್ತು ಅವ ಜನರ ಸೇವೆ ಮಾಡುವಂಥ ಒಂದು ಅವಕಾಶ. ಇವತ್ತದು ನಮ್ಮ ಮುಗಿದ ಕ್ಷೇ ಒಂದು ಜಡ್ ಪಿ ಕ್ಷೇತ್ರಕ್ಕೆ ಮೀಸಲಾದ್ರೆ ಅವರು ಒಂದು ಸೇವೆ ಮಾಡುವುದೇ ನನ್ನೊಂದು ಭಾಗ್ಯ ಅಂತ ನಾನು ಅನ್ಕೋತೀನಿ ಸರ್. ಆ ಒಂದು ನಿಟ್ಟಿನಲ್ಲಿ ನಾನು ಏನಾರ ಜನ ಬಯಸಿದರೆ ಅವರು ಬಯಸಿದ್ದಕ್ಕೆ ನಾನು ಸೇವೆ ಮಾಡೋದೇ ನನ್ನ ದೊಡ್ಡ ಒಂದು ಭಾಗ್ಯ ಅಂತ ನಾನು ಹೇಳಕ್ಕೆ ಬಯಸ್ತೇನೆ ಸರ್. ಇಷ್ಟೇ sir.
Okay, thank you, ತುಂಬ ಧನ್ಯವಾದಗಳು. ಆ ದೇವರು ಭಗವಂತ ಮೊದಲು ಹೆಜ್ಜೆ ಗ್ರಾಮ ಪಂಚಾಯಿತಿಯಲ್ಲಿ ಯಶಸ್ಸನ್ನು ಕೊಟ್ಟಿದ್ದಾನೆ. ಅದೇ ರೀತಿ ಮುಂದಿನ ಚುನಾವಣೆಯಲ್ಲೂ ಕೂಡ ನಿಮಗೆ ಯಶಸ್ಸನ್ನು ಸಿಗಲಿ ಅಂತ ಹೇಳ್ತಾ ಈ ಸಂದರ್ಶನ ಮುಗಿಸ್ತಾ ಇದ್ದೇನೆ. ನಮಸ್ತೆ, ಜೈ ಹಿಂದ್ sir, thank you.
Thank you sir.